ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಒಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದ ವಿಶೇಷ ಏನಂದರೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಸ್ನೇಹಿತರೆ, ಇವತ್ತಿನ ದಿನಮಾನಗಳಲ್ಲಿ ಆನ್ಲೈನ್ ವ್ಯವಹಾರ ಎಷ್ಟು ಇಂಪಾರ್ಟೆಂಟ್ ಅಂತ. ಈ ಆನ್ಲೈನ್ ವ್ಯವಹಾರ ಮಾಡೋ ಭರದಲ್ಲಿ ನಾವು ಕೆಲವು ಮಿಸ್ಟೇಕ್ಗಳನ್ನ ಮಾಡಿ ನಾವು ಮೋಸ ಹೋಗೋ ಸಾಧ್ಯತೆ ಇದೆ ಸ್ನೇಹಿತರೆ. ಮೋಸ ಅಂದರೆ ಯಾವ ರೀತಿ ಅಂತ ಕೇಳ್ಬೋದು ನೀವು. ನಮಗೆ ಗೊತ್ತಿಲ್ಲದೇ ನಮ್ಮ ಖಾತೆಯಿಂದ ಹಣ ವರ್ಗಾವಣೆ ಆಗಿರ್ಬೋದು, ಹಾಗೆಯೇ ನಮ್ಮ ಪರ್ಸನಲ್ ಡಾಟಾ ಆಗಿರ್ಬೋದು, ಅದು ನಮ್ಮ ಮೊಬೈಲ್ನಿಂದ ಆಕ್ಸೆಸ್ನ ಪಡ್ಕೊಂಡು ಬೇರೆಯವರು ನಮ್ಮ ಮೊಬೈಲಲ್ಲಿ ಇರ್ತಕ್ಕಂಥ ಡಾಟಾ ಎಲ್ಲ ಯೂಸ್ ಮಾಡ್ಬೋದು ಸ್ನೇಹಿತರೆ. ಆ ರೀತಿ ನಿಮಗೆ ಸ್ಕ್ಯಾಮರ್ಸ್ಗಳಾಗಿರ್ಬೋದು, ಫ್ರಾಡರ್ಸ್ಗಳಾಗ್ಬೋದು, ನಿಮ್ಮ ಗಮನಕ್ಕೆ ಬಾರದ ರೀತಿಯಲ್ಲಿ ನಿಮ್ಮ ಮೊಬೈಲ್ನಲ್ಲಿ ಒಂದು ಮೆಸೇಜನ್ನು ಕಳಿಸಿರ್ತಾರೆ, ಅಲ್ಲಿ ಲಿಂಕನ್ನು ಕೊಟ್ಟಿರ್ತಾರೆ, ಅದು ಆಮಿಷನೂ ಕೂಡ ಒಡ್ಡಿರ್ತಾರೆ. ನಿಮಗೆ ಈ ಲಿಂಕನ್ನು ಓಪನ್ ಮಾಡಿದ್ರೆ ನಿಮ್ಮ ಅಕೌಂಟಿಗೆ ಇಷ್ಟು ಹಣ ಶೀಘ್ರವಾಗಿ ಕ್ರೆಡಿಟ್ ಆಗುತ್ತೆ ಅಂತ ನಿಮಗೆ ತೋರಿಸಿರ್ತಾರೆ ಸ್ನೇಹಿತರೆ. ನಾವು ಆಸೆಗೆ ಬಿದ್ದು ಆ ಲಿಂಕನ್ನು ಓಪನ್ ಮಾಡಿಕೊಂಡು ಕೆಲವು ಪರ್ಮಿಷನ್ನ ಕೇಳುತ್ತೆ, ನಾವು ಅಲೋ ಮಾಡಿರ್ತೀವಿ. ಅದಲ್ಲದೆ ನಮ್ಮ ಅಕೌಂಟ್ ನಂಬರ್ ಆಗಿರ್ಬೋದು, ನಮ್ಮ ಫೋನ್ ನಂಬರ್ ಆಗಿರ್ಬೋದು, ನಮ್ಮ ATM card number ಆಗಿರ್ಬೋದು, ಎಲ್ಲನೂ ಫಿಲ್ ಮಾಡಿರ್ತೀವಿ. ಬಟ್ ಅಮೌಂಟ್ ಕೂಡ ನಮ್ಮ ಖಾತೆಗೆ ಜಮಾವಣೆ ಆಗಿಲ್ಲ. ನಾವು ನೆಗ್ಲಿಜೆನ್ಸಿಯಾಗಿ ಅಲ್ಲಿಗೆ ಆ ವಿಷಯನ ಬಿಟ್ಟಿರ್ತೀವಿ ಸ್ನೇಹಿತರೆ. ಅದು ಒಂದು ದಿವಸ ಮುಂದೆ ನಮಗೆ ಅದು ಮಾರಕವಾಗ್ಬೋದು. ಹೇಗೆ ಅಂದರೆ, ನಮ್ಮ ಪರ್ಮಿಷನೆಲ್ಲ ಆ ಸ್ಕ್ಯಾಮರ್ಗಳು ಅಕ್ಸೆಪ್ಟ್ ಮಾಡ್ಕೊಂಡಿರ್ತಾರೆ, ಬಟ್ಟು ನಮ್ಮ ಡೀಟೇಲ್ಸ್ ಎಲ್ಲ ಅವ್ರಿಗೆ ಶೋ ಆಗುತ್ತೆ ಸ್ನೇಹಿತರೆ. ಆ ಮುಖಾಂತರ ಅವರು ನಮ್ಮ OTPನಾಗಲಿ, ನಮ್ಮ ಪಿನ್ ಆಗಲಿ, ನಾವೇನೇನು ಯೂಸ್ ಮಾಡ್ತೀವಿ ಪಾಸ್ವರ್ಡ್ ಆಗಲಿ, ಅವರ ಆ್ಯಕ್ಸೆಸ್ಗೆ ಬರುತ್ತೆ ಸ್ನೇಹಿತರೆ. ಅವರು ಆ ರೀತಿ ಯಾವ ರೀತಿ ಬೇಕಾದ್ರೂ ಅದನ್ನು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಇದೆಲ್ಲನೂ ಯಾವ ರೀತಿ ತಪ್ಪಿಸೋದು ಅಂತ ಈ ವಿಡಿಯೋದಲ್ಲಿ ನಾನು ಮುಂದೆ ತೋರಿಸ್ಕೊಡ್ತೀನಿ. ಸಿಂಪಲಾಗಿ ಏನಿಲ್ಲ ಸ್ನೇಹಿತರೆ, ನೀವು ನಿಮ್ಮ ಮೊಬೈಲ್ನ ಡಯಲ್ ಪ್ಯಾಡ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಸ್ನೇಹಿತರೆ ನೀವು *#67# ಅಂತ ಮಾಡಿ ನೀವು ಓಕೆ ಅಂತ ಮಾಡಿದ್ರೆ ನಿಮಗೆ ಫೋನ್ ನಂಬರ್ ಕೇಳುತ್ತೆ. ಎರಡು ಇತ್ತು ಅಂದರೆ ನಿಮ್ಮ ಹತ್ರ ನಿಮ್ಮದು ಯಾವ ಮೊಬೈಲಲ್ಲಿ ಜಾಸ್ತಿ ಬ್ಯಾಂಕಿಗೆ ಲಿಂಕ್ ಆಗಿರುತ್ತೆ ಆ ಮೊಬೈಲ್ನ ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡ್ಕೊಂಡಿದ ನಂತರ ವೆಯ್ಟ್ ಮಾಡಿ ಸ್ನೇಹಿತರೆ. ನಿಮ್ಮ ಅಕಸ್ಮಾತು ನಿಮ್ದು ಏನಾದ್ರು ಫಾರ್ವರ್ಡ್ ಆಗಿತ್ತು ಅಂದರೆ ಇಲ್ಲಿ ಫಾರ್ವರ್ಡೆಡ್ ಅಂತ ತೋರಿಸುತ್ತೆ. ಇಲ್ಲಾಂದರೆ ಇಲ್ಲಿ ನೋಡ್ತಾ ಇರ್ಬೋದು, call forwarding when busy, voice not forward, ಈ ಥರ not forward ಅಂತ ಬರಬೇಕಾಗ್ತದೆ ಎಲ್ಲ ಕಾಲಮು. ಇದಾಗಿತ್ತು ಅಂದರೆ ನಿಮ್ಮದು ಎಲ್ಲೂ ಕೂಡ ನಿಮ್ಮ ಮೆಸೇಜು ಮಿಸ್ಯೂಸ್ ಆಗಿಲ್ಲ ಅಂತ, ನಿಮ್ಮ OTP ಯಾವುದೇ ಥರದ ಬೇರೆ ವ್ಯಕ್ತಿಗೆ ಫಾರ್ವರ್ಡ್ ಆಗಿಲ್ಲ ಅಂತ ಅರ್ಥ. ಅಕಸ್ಮಾತ್ ಇಲ್ಲಿ ಫಾರ್ವರ್ಡೆಡ್ ಅಂತ ಬಂತು ಅಂದರೆ ಸ್ನೇಹಿತರೆ, ನೀವು ಸಿಂಪಲಾಗಿ ಏನಿಲ್ಲ, ಮತ್ತೆ ಬ್ಯಾಕಿಗೆ ಹೋಗಿ ಅಲ್ಲಿ ಡಯಲ್ ಪ್ಯಾಡ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಓಪನ್ ಮಾಡ್ಕೊಂಡಿದ್ದ ನಂತರ ##002# ಅಂತ ಮಾಡಿ ಓಕೆ ಅಂತ ಮಾಡಿದ್ರೆ ಇಲ್ಲಿ ನೀವು ಯಾವುದು ಬ್ಯಾಂಕ್ ಕೊಟ್ಟಿರ್ತೀರ ಆ ನಂಬರ್ನೇ ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡಿಕೊಂಡು ಈ ಥರ ಓಕೆ ಮಾಡಿದ್ರೆ ಎರೈಸ್ ಸಕ್ಸಸ್ಫುಲ್ ಅಂತ ಬರುತ್ತೆ, ಆಲ್ ಎರೈಸ್ ಸಕ್ಸಸ್ಫುಲ್ ಅಂತ. ಅಕಸ್ಮಾತ್ ಫಾರ್ವರ್ಡಿಂಗ್ ಆಗಿದರೆ ಕ್ಲಿಯರ್ ಆಗುತ್ತೆ ಸ್ನೇಹಿತರೆ. ಇದಿಷ್ಟು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.